ಸ್ನೇಹಿತರೆ, ಇಂದಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ಬೆಕ್ಕಿಗೆ ಸಂಬಂಧಪಟ್ಟಂತಹ ಹತ್ತು ಶುಭ ಮತ್ತು ಹತ್ತು ಅಶುಭ ಸಂಕೇತಗಳ ಬಗ್ಗೆ ತಿಳಿಸಿಕೊಡ್ತೀನಿ. ಇಂದಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ಎಷ್ಟು ಇಂಪಾರ್ಟೆಂಟ್ ಆಗಿರುವಂತಹ ವಿಷಯವನ್ನು ತಿಳಿಸ್ತಾ ಇದ್ದೀನಿ ಅಂದ್ರೆ, ಒಂದು ವೇಳೆ ನಿಮ್ಮ ಮನೆಯಲ್ಲೂ ಸಹ ಬೆಕ್ಕು ಇದ್ರೆ ಖಂಡಿತವಾಗಿ ಈ ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಹಾಗೆ ನಿಮ್ಮ ಬೆಕ್ಕಿಗೆ ನೀವು ಯಾವುದಾದರೂ ಹೆಸರನ್ನು ಇಟ್ಟಿದ್ರೆ ಆ ಹೆಸರನ್ನ ಕಾಮೆಂಟ್ನಲ್ಲಿ ಬರೆಯಿರಿ. ಸ್ನೇಹಿತರೆ, ನಿಮ್ಮಲ್ಲಿ ಹಲವಾರು ಜನರಿಗೆ ಬೆಕ್ಕಿನಿಂದ ಯಾವ ರೀತಿಯಾದ ಹತ್ತು ಶುಭ ಮತ್ತು ಅಶುಭ ಸಂಕೇತಗಳು ಸಿಗುತ್ತವೆ ಅಂತ ಗೊತ್ತೇ ಇರೋದಿಲ್ಲ. ತುಂಬಾ ಜನರು ಇದನ್ನ ಮೂಢನಂಬಿಕೆ ಅನ್ನುತ್ತಾರೆ, ಕೆಲವರು ಇದನ್ನ ಸತ್ಯ ಅಂತ ನಂಬುತ್ತಾರೆ. ಆದರೆ ಯಾರು ಇದನ್ನ ಮೂಢನಂಬಿಕೆ ಅನ್ನುತ್ತಾರೋ ಅಂತವರಿಗೆ ನಾನು ಒಂದು ಮಾತನ್ನು ಹೇಳಲು ಇಷ್ಟಪಡುತ್ತೇನೆ. ಯಾವಾಗ ನಿಮ್ಮೊಡನೆ ಈ ರೀತಿಯ ಸಂಕೇತಗಳು ನಡೆಯುತ್ತವೆಯೋ, ನಿಮ್ಮ ಜೊತೆ ಆ ರೀತಿ ನಡೆಯುತ್ತದೆಯಾ ಅಥವಾ ಇಲ್ವಾ ಅಂತ ಖಂಡಿತ ಒಂದು ಬಾರಿ ಚೆಕ್ ಮಾಡಿ ನೋಡಿ. ಇಲ್ಲಿ ನಾನು ನಿಮಗೆ ಆ ಹತ್ತು ಸಂಕೇತಗಳನ್ನು ತಿಳಿಸ್ತಾ ಇದ್ದೀನಿ, ಹಾಗಾಗಿ ಅವುಗಳನ್ನ ನೋಟ್ ಮಾಡಿಕೊಳ್ಳಿ. ಎಲ್ಲಕ್ಕಿಂತ ಮೊದಲನೆಯ ಸಂಕೇತ ಬೆಕ್ಕು ಮನೆಯಲ್ಲಿ ಅಳುವುದಾಗಿದೆ. ಒಂದು ವೇಳೆ ಯಾವುದಾದರೂ ಬೆಕ್ಕು ನಿಮ್ಮ ಮನೆಗೆ ಬಂದು ಅದು ಅಳಲು ಶುರು ಮಾಡಿದರೆ ಇದನ್ನ ಅಶುಭ ಸಂಕೇತಕ್ಕೆ ಹೋಲಿಸಲಾಗಿದೆ. ಇಲ್ಲಿ ಬೆಕ್ಕು ಅಳುವುದು ಅಥವಾ ನಾಯಿ ಅಳುವುದು ಅಶುಭ ಸಂಕೇತ ಆಗಿರುತ್ತದೆ. ಇಂತಹ ಸ್ಥಿತಿಯಲ್ಲಿ ಯಾವಾಗ ಬೆಕ್ಕು ನಿಮ್ಮ ಮನೆಗೆ ಬಂದು ಅಳಲು ಶುರು ಮಾಡುತ್ತದೆಯೋ, ಈ ಮಾತಿನ ಅರ್ಥ ನಿಮ್ಮ ಮನೆಯಲ್ಲಿ ದೊಡ್ಡದಾಗಿರುವ ಕೆಟ್ಟ ಘಟನೆ ನಡೆಯಬಹುದು, ನಿಮ್ಮ ಮನೆಯಲ್ಲಿ ಆರ್ಥಿಕ ನಷ್ಟ ಉಂಟಾಗಬಹುದು, ಮನೆಯಲ್ಲಿ ಸಾಲವು ಹೆಚ್ಚಾಗಬಹುದು, ಕುಟುಂಬದಲ್ಲಿ ಮನಸ್ತಾಪಗಳು ಮೂಡಬಹುದು ಅಥವಾ ಬೇರೆ ಕೆಟ್ಟ ಘಟನೆಗಳು ಸಹ ನಡೆಯಬಹುದು. ಬೆಕ್ಕು ಮನೆಯಲ್ಲಿ ಅಳುವುದು ಅಶುಭ ಅಂತ ತಿಳಿಯಲಾಗಿದೆ. ಎರಡನೆಯ ಸಂಕೇತ ಬೆಕ್ಕು ಮನೆಗೆ ಬಂದು ಮಾಂಸದ ತುಂಡು ಅಥವಾ ಎಲುಬಿನ ತುಂಡನ್ನು ಬಿಸಾಡುವುದು. ಒಂದು ವೇಳೆ ಯಾವುದಾದರೂ ಬೆಕ್ಕು ನಿಮ್ಮ ಮನೆಗೆ ಬಂದು ಮಾಂಸದ ತುಂಡು ಅಥವಾ ಎಲುಬಿನ ತುಂಡನ್ನ ಎಸೆದರೆ ಇದನ್ನ ಅಶುಭ ಅಂತ ತಿಳಿಯಲಾಗಿದೆ. ಇಲ್ಲಿ ಮನೆಯ ಮುಖ್ಯಸ್ಥನ ಮೇಲೆ ಸಮಸ್ಯೆಗಳು ಎದುರಾಗಬಹುದು. ಹಾಗಾಗಿ ಬೆಕ್ಕು ಎಲುಬಿನ ತುಂಡು ಅಥವಾ ಮಾಂಸದ ತುಂಡನ್ನು ಮನೆಯಲ್ಲಿ ಬೆಳೆಸುವುದು ಅಶುಭ ಅಂತ ತಿಳಿಯಲಾಗಿದೆ. ಇನ್ನು ಮೂರನೆಯ ಸಂಕೇತ ಮುಂಜಾನೆ ಸಮಯದಲ್ಲಿ ಬೆಕ್ಕು ಮನೆಯ ಒಳಗಡೆ ಬರುವುದು. ಮುಂಜಾನೆ ಸಮಯದಲ್ಲಿ ಬೆಕ್ಕು ಮನೆಯ ಒಳಗಡೆ ಬಂದರೆ ಇದನ್ನ ಅತ್ಯಂತ ಶುಭ ಸೂಚನೆ ಅಂತ ತಿಳಿಯಲಾಗಿದೆ. ಯಾಕಂದ್ರೆ ಮುಂಜಾನೆ ಸಮಯದಲ್ಲಿ ಬೆಕ್ಕು ಮನೆ ಒಳಗಡೆ ಬರುವುದರಿಂದ ಧನ ಸಂಪತ್ತಿನ ಆಗಮನ ಆಗುತ್ತದೆ ಅಂತ ಮಾಹಿತಿ ಇದೆ. ಈ ಮಾತಿನ ಅರ್ಥ ತಾಯಿ ಲಕ್ಷ್ಮೀದೇವಿಯ ಕೃಪೆ ನಿಮ್ಮ ಮನೆಯ ಮೇಲೆ ಬರಬಹುದು. ಆ ದಿನ ನಿಮ್ಮ ಮನೆಯಲ್ಲಿ ಯಾವುದೇ ಕೆಲಸ ಕಾರ್ಯಗಳನ್ನ ಮಾಡಿದ್ರೂ ಕೂಡ ಆ ವಿಷಯಗಳಲ್ಲಿ ಯಶಸ್ಸು ಸಿಗುತ್ತದೆ. ಅದು ನೌಕರಿ ಇರಲಿ, ಬಿಸಿನೆಸ್ ಇರಲಿ, ನಿಮಗೆ ಉನ್ನತಿ ನೋಡಲು ಸಿಗುತ್ತದೆ. ಇನ್ನು ನಾಲ್ಕನೆಯದಾಗಿರುವಂತಹ ವಿಷಯ ಮನೆಯಲ್ಲಿ ಬೆಕ್ಕು ಮರಿಯನ್ನ ಹಾಕುವುದಾಗಿದೆ. ಒಂದು ವೇಳೆ ಬೆಕ್ಕು ಏನಾದ್ರೂ ನಿಮ್ಮ ಮನೆಯಲ್ಲಿ ತನ್ನ ಮರಿಗಳನ್ನು ಹಾಕಿದರೆ ಇದನ್ನ ಅತ್ಯಂತ ಶುಭ ಸಂಕೇತ ಅಂತ ತಿಳಿಯಲಾಗಿದೆ. ಮಾಹಿತಿಯ ಅನುಸಾರವಾಗಿ ಒಂದು ವೇಳೆ ಬೆಕ್ಕು ಏನಾದರೂ ನಿಮ್ಮ ಮನೆಯಲ್ಲಿ ಮರಿಗಳನ್ನು ಹಾಕಿದರೆ ಈ ಮಾತಿನ ಅರ್ಥ ಮನೆಯಲ್ಲಿ ಹೆಚ್ಚಾಗಿ ಪಾಸಿಟಿವ್ ಶಕ್ತಿಯ ಸಂಚಾರ ಇರುತ್ತದೆ. ಇದರಿಂದ ನಿಮ್ಮ ಮೇಲೆ ಬರುವಂತಹ ಸಂಕಷ್ಟಗಳಾಗಲಿ ಕೆಟ್ಟ ವಿಷಯಗಳು ನಾಶ ಆಗುತ್ತವೆ ಅನ್ನೋ ಸಂಕೇತ ಆಗಿರುತ್ತೆ. ಅಂದ್ರೆ ಬೆಕ್ಕು ಮನೆಯಲ್ಲಿ ಮರಿ ಹಾಕುವುದು ಪಾಸಿಟಿವ್ ಎನರ್ಜಿಯ ಸಂಕೇತವನ್ನು ಕೊಡುತ್ತದೆ. ಇನ್ನು ಐದನೆಯ ಸಂಕೇತ ಕನಸಿನಲ್ಲಿ ಬೆಕ್ಕು ಕಾಣುವುದಾಗಿದೆ. ಕನಸಿನಲ್ಲಿ ಬೆಕ್ಕು ಬಂದರೆ ಇದನ್ನ ಶುಭ ಸಂಕೇತ ಅಂತ ತಿಳಿಯಲಾಗಿದೆ. ಒಂದು ವೇಳೆ ನಿಮ್ಮ ಕನಸಿನಲ್ಲಿ ಏನಾದರೂ ಬೆಕ್ಕುಗಳು ಬಂದರೆ ಇದು ನಿಮಗಾಗಿ ಒಳ್ಳೆಯ ಸುದ್ದಿ ಅಂತ ಹೇಳಬಹುದು. ಕನಸಿನಲ್ಲಿ ಏನಾದರೂ ಬೆಕ್ಕು ಬಂದರೆ ಮನೆಯಲ್ಲಿ ನಡೆಯುತ್ತಿರುವಂತಹ ಕ್ಲೇಶ ಸಂಕಟಗಳಾಗಲಿ ಅಥವಾ ಸಾಲದಂತಹ ಸಮಸ್ಯೆಗಳಿದ್ದರೂ ದೂರ ಆಗುತ್ತವೆ. ಇನ್ನು ನಂಬರ್ ಆರು, ಮನೆಯಲ್ಲಿ ಬೆಕ್ಕು ನೀರು ಕುಡಿಯುವುದಾಗಿದೆ. ಸ್ನೇಹಿತರೆ, ಒಂದು ವೇಳೆ ನಿಮ್ಮ ಮನೆಗೆ ಯಾವುದಾದರೂ ಬೆಕ್ಕು ಬಂದು ಅಥವಾ ನಿಮ್ಮ ಮನೆಯಲ್ಲಿ ಇರುವಂತಹ ಬೆಕ್ಕು ನೀರನ್ನು ಕುಡಿಯಲು ಶುರು ಮಾಡಿದ್ರೆ ಇದು ನಿಮಗಾಗಿ ಶುಭ ಸಂಕೇತ ಅಂತಾನೆ ತಿಳಿದುಕೊಳ್ಳಿರಿ. ಮನೆಯಲ್ಲಿ ಬೆಕ್ಕು ನೀರು ಕುಡಿಯೋದು ಧನ ಸಂಪತ್ತಿನ ಆಗಮನದ ಸೂಚನೆ ಕೂಡ ಇರುತ್ತದೆ. ಒಂದು ವೇಳೆ ಯಾವುದಾದರೂ ಬೆಕ್ಕು ಕದ್ದು ನಿಮ್ಮ ಮನೆಯಲ್ಲಿ ಹಾಲನ್ನ ಕುಡಿದರೆ ಇದು ನಿಮಗಾಗಿ ಅಶುಭ ಸಂಕೇತ ಆಗಿರುತ್ತದೆ. ಮಾಹಿತಿ ಅನುಸಾರವಾಗಿ ಮನೆಯಲ್ಲಿ ಏನಾದರೂ ಕೆಟ್ಟದ್ದು ನಡೆಯಬಹುದು. ಇನ್ನೊಂದೆಡೆ ಬೆಕ್ಕು ಏನಾದರೂ ನಿಮ್ಮ ಮನೆಯಲ್ಲಿ ನೀರನ್ನು ಕುಡಿದರೆ ಇದು ನಿಮಗಾಗಿ ಅತ್ಯಂತ ಶುಭ ಸಂಕೇತ ಆಗುತ್ತದೆ. ಯಾಕಂದ್ರೆ ಬೆಕ್ಕು ಮನೆಯಲ್ಲಿ ನೀರು ಕುಡಿಯುವುದು ಅತ್ಯಂತ ಶುಭ ಅಂತ ತಿಳಿಯಲಾಗಿದೆ. ನಂಬರ್ ಏಳು, ಬೆಕ್ಕನ್ನ ಅನಾರೋಗ್ಯದ ಸ್ಥಿತಿಯಲ್ಲಿ ಕಾಣುವುದಾಗಿದೆ. ಒಂದು ವೇಳೆ ಅನಾರೋಗ್ಯದ ಸ್ಥಿತಿಯಲ್ಲಿ ಮಲಗಿಕೊಂಡಿರುವ ಬೆಕ್ಕನ್ನ ನೀವೇನಾದರೂ ನೋಡಿದ್ರೆ ಇದು ನಿಮಗಾಗಿ ಅಶುಭ ಸಂಕೇತ ಆಗಿರುತ್ತೆ. ಒಂದು ವೇಳೆ ನಿಮ್ಮ ಮನೆಯಲ್ಲಿ ಏನಾದರೂ ಹೆಚ್ಚಾಗಿ ನೆಗೆಟಿವ್ ಎನರ್ಜಿಗಳ ಸಂಚಾರ ಆಗ್ತಾ ಇದ್ರೆ ಅಂತ ಸ್ಥಿತಿಯಲ್ಲಿ ಬೆಕ್ಕುಗಳು ಆಕ್ಟಿವ್ ಆಗಿರುವುದಿಲ್ಲ. ಬೆಕ್ಕುಗಳ ಆರು ಇಂದ್ರಿಯಗಳು ಬೆಕ್ಕುಗಳಿಗೆ ಮುಂಬರುವಂತಹ ಭವಿಷ್ಯವನ್ನು ತಿಳಿಸುತ್ತವೆ. ಹಾಗಾಗಿ ನಿಮ್ಮ ಮೇಲೆ ಯಾವ ಘಟನೆ ನಡೆಯಲಿರುತ್ತದೆಯೋ ಏನೇ ಆದರೂ ಕೂಡ ಬೆಕ್ಕಿಗೆ ಆ ಸೂಚನೆ ಮೊದಲೇ ತಿಳಿಯುತ್ತದೆ. ನಂಬರ್ ಎಂಟು, ಪ್ರಯಾಣ ಮಾಡುವಂತಹ ಸಮಯದಲ್ಲಿ ಕಪ್ಪು ಬೆಕ್ಕು ಬೆಕ್ಕನ್ನು ನೋಡೋದು. ಒಂದು ವೇಳೆ ನೀವು ಯಾವುದಾದರೂ ಪ್ರಯಾಣಕ್ಕೆ ಹೋಗ್ತಾ ಇದ್ರೆ ನೀವೇನಾದರೂ ಕಪ್ಪು ಬಣ್ಣದ ಬೆಕ್ಕನ್ನು ನೋಡಿದ್ರೆ ಇದು ಅಸುರ ಸಂಕೇತದಲ್ಲಿ ಬರುತ್ತದೆ. ಒಂದು ವೇಳೆ ನೀವು ಯಾವುದಾದರೂ ಪ್ರಯಾಣ ಮಾಡಲು ಮುಂದಾಗ್ತಾ ಇದ್ರೆ ಅಚಾನಕವಾಗಿ ನಿಮಗೆ ಕಪ್ಪು ಬಣ್ಣದ ಬೆಕ್ಕು ಕಂಡುಬಂದರೆ ಇಲ್ಲಿ ನೀವು ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಬೇಕು. ಒಂದು ವೇಳೆ ಎಲ್ಲಾದರೂ ಹೋಗ್ತಾ ಇದ್ರೆ ಆ ಪ್ರಯಾಣವನ್ನು ನೀವು ಮುಂದೂಡಬೇಕು. ಒಂದು ವೇಳೆ ಆ ಕಾರ್ಯವೇನಾದರೂ ತುಂಬಾನೇ ಇಂಪಾರ್ಟೆಂಟ್ ಇದ್ರೆ, ಒಂದು ವೇಳೆ ನಿಮ್ಮಿಂದ ಆ ಪ್ರಯಾಣವನ್ನು ಮುಂದೂಡಲು ಸಾಧ್ಯವಾಗದಂತಹ ಸ್ಥಿತಿ ಏನಾದರೂ ಸಾಧ್ಯವಾದರೆ ಸ್ವಲ್ಪ ಸಮಯದವರೆಗೆ ನೀವು ಅಲ್ಲಿಯೇ ನಿಂತುಕೊಳ್ಳಬೇಕು. ನಂತರ ಆ ಸ್ಥಾನದಿಂದ ಮುಂದೆ ಹೋಗಬೇಕು. ಇದರಿಂದ ನಿಮ್ಮ ಮೇಲೆ ಬರುವಂತಹ ಕಷ್ಟ ಸಂಕಟ ದೂರ ಆಗುತ್ತದೆ. ಅಂದ್ರೆ ಯಾವಾಗ ನೀವು ಮನೆಯಿಂದ ಆಚೆ ಹೋಗ್ತಾ ಇರ್ತೀರಾ, ಅಚಾನಕವಾಗಿ ನಿಮಗೆ ಏನಾದರೂ ಕಪ್ಪು ಬಣ್ಣದ ಬೆಕ್ಕು ಅಡ್ಡ ಬಂದ್ರೆ ಅಥವಾ ಕಂಡರೆ ಇದನ್ನ ಅಶುಭ ಅಂತ ತಿಳಿಯಲಾಗಿದೆ. ನಂಬರ್ ಒಂಬತ್ತು, ಕಪ್ಪು ಬಣ್ಣದ ಬೆಕ್ಕು ನಿಮಗೆ ತನ್ನ ಬೆರಳಿನಿಂದ ಗಾಯ ಮಾಡುವುದಾಗಿದೆ. ಒಂದು ವೇಳೆ ಕಪ್ಪು ಬಣ್ಣದ ಬೆಕ್ಕು ನಿಮಗೇನಾದರೂ ತನ್ನ ಉಗುರನ್ನು ಮೂಡಿಸಿದರೆ ಅಥವಾ ತನ್ನ ಕೈಗಳಿಂದ ನಿಮಗೆ ಗಾಯ ಮಾಡಿದರೆ ಇದನ್ನ ಅಶುಭ ಸಂಕೇತ ಅಂತ ತಿಳಿಯಲಾಗಿದೆ. ಹಾಗಾಗಿ ಈ ರೀತಿಯಾದಾಗ ಮೊದಲೇ ನೀವು ಎಚ್ಚರಿಕೆಯನ್ನು ವಹಿಸಬೇಕು. ನಂಬರ್ ಹತ್ತು, ಬೆಕ್ಕುಗಳು ಜಗಳ ಆಡುವುದನ್ನು ನೋಡುವುದಾಗಿದೆ. ಸ್ನೇಹಿತರೆ, ಒಂದು ವೇಳೆ ನೀವು ಯಾವುದಾದರೂ ಎರಡು ಬೆಕ್ಕುಗಳು ಜಗಳ ಆಡುವುದನ್ನು ನೋಡಿದ್ರೆ ಇದು ನಿಮಗಾಗಿ ಅತ್ಯಂತ ಅಶುಭ ಆಗಿರುತ್ತದೆ. ಯಾವ ರೀತಿ ಅಂದ್ರೆ, ಒಂದು ವೇಳೆ ನೀವೇನಾದರೂ ಎರಡು ಬೆಕ್ಕುಗಳು ಜಗಳ ಆಡುತ್ತಿರುವುದನ್ನು ನೋಡಿದ್ರೆ ನಿಮ್ಮ ಮಧ್ಯೆ, ನಿಮ್ಮ ಅಕ್ಕಪಕ್ಕದ ಮನೆಯವರ ಮಧ್ಯೆ ಜಗಳ ಆಗುವ ಸಾಧ್ಯತೆ ಇರುತ್ತದೆ. ಬೆಕ್ಕುಗಳು ನಿಮ್ಮ ಮನೆಯಲ್ಲಿ ಜಗಳವಾಡಲಿ ಅಥವಾ ಅಂಗಳದಲ್ಲಿ ಜಗಳವಾಡಿದರೆ ಅಶುಭ ಸಂಕೇತದಲ್ಲಿ ಇದು ಬರುತ್ತದೆ. ಹಾಗಾಗಿ ಯಾವಾಗ ನಿಮ್ಮ ಮನೆಯಲ್ಲಿ ಬೆಕ್ಕುಗಳು ಜಗಳವಾಡುತ್ತವೆಯೋ ಆಗ ನೀವು ಸ್ವಲ್ಪ ಎಚ್ಚರಿಕೆ ವಹಿಸುವುದು ಇಂಪಾರ್ಟೆಂಟ್ ಇದೆ. ಯಾವುದೇ ಕಾರಣಕ್ಕೂ ಅಕ್ಕಪಕ್ಕದ ಮನೆಯವರಿಗೆ ನೀವು ಜೋರಾಗಿ ಮಾತನಾಡಬಾರದು, ಜಗಳವಾಡಲು ಮುಂದೆ ಹೋಗಬಾರದು. ಇದರಿಂದ ಆಗುವಂತಹ ಜಗಳವು ತಪ್ಪಿ ಹೋಗುತ್ತದೆ. ಈ ಮಾಹಿತಿ ಇಷ್ಟ ಆದ್ರೆ ಲೈಕ್ ಮಾಡಿ, ವಿಡಿಯೋವನ್ನ ಎಲ್ಲರಿಗೂ ಶೇರ್ ಮಾಡೋದನ್ನ ಮರೆಯದಿರಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.